Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚು ಬೇಡ, ಹಾಗೆ ಜಾಸ್ತಿ ಆರ್ಚ್ಗಳು ಬೇಡ, ಬೀಡ್ಸ್ನು ಜಾಸ್ತಿ ಬೇಡ ಅನ್ನೋರಿಗೆ ಒಂದು ತುಂಬಾ ಗ್ರ್ಯಾಂಡಾಗಿ ಕಾಣುವಂತಹ ಡಿಸೈನನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಕೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಹಾಗೆ ನೋಡೋದಕ್ಕೆ ಮಾತ್ರ ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೆ. ಸೀರೆ ನೋಡಿ, ಇದಕ್ಕೆ ನಾನು ಪೀಕೋ ಮಾಡಿಲ್ಲ, ಈ ಥರ ನಾರ್ಮಲ್ ಸ್ಟಿಚ್ ಮಾಡಿರೋದಿದೆ. ಇದಕ್ಕೆ ಈ ಥರ ಫೋಲ್ಡು ಪೀಕೋ ಮಾಡಿದಿದ್ರು ಕೂಡ ಅದಕ್ಕೂ ಕೂಡ ಬರುತ್ತೆ ಈ ಡಿಸೈನ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಕುಚ್ಚು ಬರೋದಿಲ್ಲ, ಜಾಸ್ತಿ ಬೀಡ್ಸ್ ಇಲ್ಲ, ಹಾಗೆ ಜಾಸ್ತಿ ಆರ್ಚ್ ಕೂಡ ಬರೋದಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದಕ್ಕೆ ಮೊದಲು ಕಲರ್ ಕಾಂಬಿನೇಷನ್ ಯಾವ ಥರ ಮಾಡ್ಬೇಕು ಸೀರೆಗಂತ ತೋರಿಸ್ತೀನಿ. ಇದು ಬಂದು ಪಲ್ಲು ನೋಡಿ ಈ ಥರ ಇದೆ, ಈ ಥರ ಜಾಸ್ತಿ ಅಗಲವಾಗಿರೋ ಬಾರ್ಡರ್ ಇದೆ ಗೋಲ್ಡ್ ಕಲರ್ದು. ಹಾಗೆ ಇಲ್ಲಿ ಪರ್ಪಲ್ ಕಲರ್ ಬಾರ್ಡರ್ ಇದೆ, ಇದು ಬ್ಲೂ ಕಾಣಿಸ್ತಿದೆ, ಆ್ಯಕ್ಚುಲಿ ಇರೋದಿದು ಪರ್ಪಲ್ ಕಲರ್ ಪಲ್ಲು ಇದೆ. ಹಾಗೆ ಬಾಡಿ ಬಂದು ಗ್ರೀನ್ ಕಲರ್ ಇದೆ. ನಾನಿಲ್ಲಿ ಪಲ್ಲುಗೆ ಅಪೋಸಿಟ್ ಆಗಿ ಕಾಣಬೇಕಂದ್ರೆ ಗ್ರೀನ್ ಕಲರ್ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ಗ್ರೀನ್ ಕಲರ್ ಥ್ರೆಡ್ ತಗೊಂಡಿದ್ದೀನಿ, ಆರೆಳೆ ದಾರ ಈ ಥರ ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದನ್ನ ನೋಡಿ, ಯಾವಾಗಲೂ ಈ ಥರ ಸುತ್ಕೊಂಡಾಗ ಇಲ್ಲಿ ಒಂದು ಚಿಟಿಕೆ ಗಮ್ಮನ್ನು ಹಚ್ಚಿ ಉಳಿದಿರೋ ಥ್ರೆಡನ್ನು ಇಡೋದ್ರಿಂದ ಥ್ರೆಡ್ ಕೂಡ ವೇಸ್ಟ್ ಆಗೋದಿಲ್ಲ, ಹಾಗೆ ನೀಟಾಗಿ ನಾವು ಅರೇಂಜ್ ಮಾಡ್ಕೋಬೋದು. ಹಾಗೆ ಈ ಡಿಸೈನ್ಗೆ ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ, ಲೆವೆನ್ ಆದರೂ ನಡೆಯುತ್ತೆ. ಹಾಗೆ ಈ ಡಿಸೈನ್ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೋತೀನಿ, ಯಾಕಂದರೆ ನಾನು ಬೇಸ್ಲೈನ್ ಹಾಕಿ ಸೀರೆ ಪೂರ್ತಿ ಡಿಸೈನನ್ನು ಮಾಡ್ತಾ ಇಲ್ಲ ಈ ಡಿಸೈನ್ಗೆ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೋತೀನಿ ನೋಡಿ, ಮೊದಲು ಒಂದು ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಂದ ನಾನಿವಾಗ ನನಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡ್ಕೋತೀನಿ. ಈ ಥರ ಮೆಜರ್ಮೆಂಟ್ ಟೇಪ್ ತಗೊಳ್ಳಿ, ನಿಮಗೆ ಎಷ್ಟು ಇಂಚಿಗೆ ಒಂದು ಡಿಸೈನ್ ಬೇಕೋ ನೋಡ್ಕೊಳ್ಳಿ. ನಿಮಗೆ ಪೂರ್ತಿ ಸೀರೆ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಇಲ್ಲಿ ಒಂದು ಮಾಡ್ಕೊಂಡಿದ್ದೀನಲ್ಲ, ಅದಾದಮೇಲೆ ನೆಕ್ಸ್ಟ್ ಇವಾಗ ಫೈವ್ ಇಂಚ್ ಫೈವ್ ಇಂಚ್ಗೆ ನಾನು ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮತ್ತೆ ಇಲ್ಲಿಂದ ಫೈವ್ ಇಂಚ್, ಇಲ್ಲಿಂದ ಫೈವ್ ಇಂಚ್ಗೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಇಲ್ಲಿಂದ ಮತ್ತೆ ಫೈವ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಈ ಥರ ಸೀರೆ ಪೂರ್ತಿ ನಾನು ಮಾರ್ಕನ್ನು ಮಾಡ್ಕೋತೀನಿ. ಮಾಡಿಕೊಂಡು ಡಿಸೈನನ್ನು ತೋರಿಸ್ತೀನಿ ಯಾವ ಥರ ಅಂತ. ಸೀರೆ ಪೂರ್ತಿ ಈ ಥರ ಐದು ಇಂಚ್ಗೆ ಒಂದು ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಒಂದಿಲ್ಲಿ ಮಿಡಲ್ನಲ್ಲೇ ತೋರಿಸ್ತೀನಿ ನಾನು. ನೀವು ಬೇಕಿದ್ರೆ ಇದನ್ನು ಡಬಲ್ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು. ಒಂದು ಆರ್ಚು ಪರ್ಪಲ್ ಕಲರ್, ಒಂದು ಆರ್ಚ್ ಗ್ರೀನ್, ಈ ಥರ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸಿಂಗಲ್ ಕಲರ್ನಲ್ಲಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಮಾತ್ರ, ನೀವು ಒಂದ್ಸಲ ಟ್ರೈ ಮಾಡಿ. ಅರಳೆ ದಾರನ ಈ ಥರ ಬೆರಳಿಗೆ ಸುತ್ತಕೊಂಡು ಗಂಟಾಕಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಈ ಥರ ಇಟ್ಕೋತೀನಿ. ಇಲ್ಲಿ ಟೈಟಾಗಿ ಇಟ್ಕೋಬೇಕು ಯಾವಾಗಲೂ. ಇಲ್ಲಿ ಲೂಸ್ ಬಿಟ್ಟಾಗ ಚೈನ್ ಮತ್ತು ಆರ್ಚ್ಗಳು ಲೂಸ್ ಆಗಿ ಬರುತ್ತೆ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಒಂದು ಲಾಕ್ ಮಾಡ್ಕೋತೀನಿ.
ಒಂದು ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿಂದ ನಾನಿವಾಗ ಚೈನ್ಗಳನ್ನು ಹಾಕ್ತೀನಿ. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನ್ ಹಾಕಿ ಸ್ಟ್ರೇಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋತೀನಿ. ಇಲ್ಲಿಂದ ಇವಾಗ ಈ ಥ್ರೆಡ್ಡನ್ನು ಮೇಲ್ ಮಾಡ್ಕೋತೀನಿ ಸ್ವಲ್ಪ. ನೋಡಿ, ಈ ರಿಂಗ್ ಬೀಡ್ ಒಳಗಡೆ ಈ ಥರ ರೌಂಡ್ ಬೀಡನ್ನು ಹಾಕಿದ್ದೀನಿ. ಇದನ್ನು ಈಗ ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡ್ತೀನಿ. ಈ ಬೀಡನ್ನು ಲಾಕ್ ಮಾಡ್ಕೋಬೇಕು. ಇವಾಗ ಇದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಈ ಥರ ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಾಲ್ಕು ಚೈನ್ ಹಾಕ್ತೀನಿ. ನಾಲ್ಕು ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಈ ಎರಡೇ ಥರದ ಬೀಡ್ಗಳನ್ನು ಮಾತ್ರ ನಾನು ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ಒಂದು ಚಿಕ್ಕ ರೌಂಡ್ ಬೀಡನ್ನು ತಗೋತೀನಿ ಅಷ್ಟೇ, ಮತ್ತೆ ಯಾವ ಬೀಡು ಕೂಡ ಇಲ್ಲ. ಇವಾಗ ನೋಡಿ, ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ನಾಲ್ಕು ಚೈನು, ಒಂದು ರಿಂಗ್ ಬೀಡ್ ಮತ್ತು ರೌಂಡ್ ಬೀಡು, ಅದಾದಮೇಲೆ ಮತ್ತೆ ನಾಲ್ಕು ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡಿಕೊಂಡೆ. ಇವಾಗ ಇದನ್ನು ಟರ್ನ್ ಮಾಡ್ಕೋತೀನಿ ಬ್ಯಾಕ್ ಸೈಡ್ಗೆ. ಡಿಸೈನನ್ನು ಉಲ್ಟಾ ಮಾಡ್ಕೋಬೇಕು. ಓಕೆ, ಉಲ್ಟಾ ಮಾಡಿಕೊಂಡೆ. ಇವಾಗ ಈ ನಾಲ್ಕು ಚೈನ್ ಇದೆಯಲ್ಲ, ಇದ್ರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶ ಮಾಡ್ಕೋತೀನಿ, ಮತ್ತೆ ಒಂದು ಸಿಂಗಲ್ ಕ್ರೋಶ. ಓಕೆ, ಎರಡು ಸಿಂಗಲ್ ಕ್ರೋಶ ಆಯಿತು. ಇಲ್ಲಿಂದ ಇವಾಗ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಬ್ಯಾಕ್ ಸೈಡಿಂದ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಬೇಕು. ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೋತೀನಿ, ಮತ್ತೆ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಸೂಜಿ ಮೇಲೆ ಮೂರು ದಾರ ಬಂದಿದೆಯಲ್ಲ, ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೆ ಸೇಮ್ ಈ ಥರ ಕಂಬಗಳನ್ನು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬ ಈ ರಿಂಗ್ ಬೀಡ್ಗೆ ಅಂದರೆ ಕೆಳಗಡೆ ಪಾರ್ಟ್ ಎಷ್ಟು ಇಡ್ಸುತ್ತೋ ಅಷ್ಟು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ನೀವು ತ್ರಿಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು. ಆರ್ಚ್ ಕೂಡ ಅಗಲವಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ನೋಡ್ತಾ ಇರ್ಬೋದು, ಕಂಬಗಳು ಒಂದೇ ಸಮವಾಗಿ ಬರ್ತಾ ಇದೆ. ನೀವು ಕೂಡ ಇದೇ ಥರ ಮಾಡ್ಕೊಳ್ಳಿ. ಕಂಬಗಳು ಒಂದೇ ಸಮವಾಗಿ ಬಂದಾಗ ಮಾತ್ರ ನಮಗೆ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಕಂಬಗಳನ್ನು ಒಂದೇ ಸಮವಾಗಿ ಬರೋ ಥರ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಆದರೆ ಡಿಸೈನ್ ಕೂಡ ನೀಟಾಗಿ ಕಾಣಿಸೋದಿಲ್ಲ, ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಈ ಗ್ಯಾಪ್ ಒಳಗಡೆ ಎಷ್ಟು ಬರುತ್ತೋ ಅಷ್ಟು ನಾನು ಕಂಬಗಳನ್ನು ಮಾಡ್ಕೋತೀನಿ.
ಇದು ಗ್ಯಾಪು ಫಿಲ್ ಆಗೋವರೆಗೂ ಮಾಡ್ಕೋತೀನಿ, ಸಾಕು. ನೋಡ್ತಾ ಇರ್ಬೋದು ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ. ಓಕೆ ನೋಡಿ, ಇಲ್ಲಿ ನಾನು ಹನ್ನೆರಡು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ, ಇದ್ರ ಒಳಗಡೆಗೆ ಲಾಕ್ ಮಾಡ್ಕೋತೀನಿ. ಒಳಗಡೆಗೆ ಮಾಡ್ಕೋಬೇಕು. ಇನ್ನೊಂದು ಸಲ ಮತ್ತೆ ಸೇಮ್ ಪ್ಲೇಸ್ಗೆ ಲಾಕ್ ಮಾಡ್ಕೋತೀನಿ. ಇಲ್ಲೂ ಕೂಡ ಎರಡು ಸಲ ಲಾಕ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೋಸ್ಕರ ಈಗ ಡೈರೆಕ್ಟಾಗಿ ಸೀರೆಗಾದರೂ ಲಾಕ್ ಮಾಡ್ಕೊಳ್ಳಿ, ಇಲ್ಲ ಲಾಕ್ ಮೇಲಾದರೂ ಲಾಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಡಿಸೈನನ್ನು ಮತ್ತೆ ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ನೋಡಿ ಈ ಥರ. ಈಗ ಈ ಥರ ತಿರುಗಿಸ್ಕೊಂಡಾಗ ಮುಂದ್ಗಡೆ ಈ ಥರ ಕಾಣಿಸ್ತಾ ಇದೆ. ಇವಾಗ ನೋಡಿ, ಇಲ್ಲಿಂದ ನಾನು ಡೈರೆಕ್ಟಾಗಿ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಇಲ್ಲಿ ಆರ್ಚ್ಗಳು ಮಾಡ್ಕೊಂಡಿದ್ದೀನಲ್ಲ, ಅಂದರೆ ಕಂಬ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಕಂಬಗಳ ಮೇಲೆ ಫಸ್ಟ್ ಹೋಲ್ ಕಾಣಿಸ್ತಿದೆ ನೋಡಿ, ಇಲ್ಲಿ ನೀಡಲ್ನ ಹಾಕಬೇಕು. ಈ ದಾರನ ಮೇಲ್ ತಂದು ಸೂಜಿ ಮೇಲೆ ಮೂರು ದಾರ ಬಂದಿದೆ, ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಇಲ್ಲಿಂದ ಟೂ ಚೈನ್ಸ್. ನೋಡಿ ಈ ಗ್ಯಾಪಲ್ಲಿ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ಕಂಬ ಮಾಡ್ಕೊಂಡಾಗ ಪಕ್ಕದಲ್ಲಿ ಗ್ಯಾಪ್ ಬಂದಿರುತ್ತೆ ನೋಡಿ, ಅಲ್ಲಿ ನಾವು ಲಾಕನ್ನು ಮಾಡ್ಕೋಬೇಕು. ಪಿಕಟ್ ಆಗುತ್ತೆ ಒಂದು ಒಂದು ಪಿಕಟ್ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ನೆಕ್ಸ್ಟ್ ಹೋಲ್ಗೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಇಲ್ಲಿಂದ ಮತ್ತೆ ಟೂ ಚೈನ್ಸ್. ಈ ಎರಡು ಕಂಬಗಳ ಮಧ್ಯೆ ಲಾಕನ್ನು ಮಾಡ್ಕೋಬೇಕು. ಮತ್ತೆ ಒಂದು ಪಿಕಾಟ್ ಆಗುತ್ತೆ. ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ನೆಕ್ಸ್ಟ್ ಹೋಲ್ಗೆ ಆರ್ಚ್ ಮೇಲೆ ಥರ್ಡ್ ಹೋಲ್ ಇದೆಯಲ್ಲ, ಅದಕ್ಕೆ ಡಬಲ್ ಕ್ರೋಶ ಕಂಬ ಮಾಡ್ಕೋತೀನಿ. ಅದಾದಮೇಲೆ ಟೂ ಚೈನ್ಸ್, ಟೂ ಚೈನ್ ಹಾಕಿ ಕಂಬಗಳ ಮಧ್ಯೆ ಲಾಕ್ ಮಾಡಿಕೊಂಡೆ, ಮತ್ತೊಂದು ಪಿಕಟ್ ಬಂತು. ಮತ್ತೆ ನೆಕ್ಸ್ಟ್ ಹೋಲ್ಗೆ ಡಬಲ್ ಕ್ರೋಶ ಕಂಬ, ಅದಾದಮೇಲೆ ಟೂ ಚೈನ್ಸ್, ಈ ಗ್ಯಾಪ್ ಒಳಗಡೆ ಲಾಕ್, ಮತ್ತೆ ಒಂದು ಪಿಕಟ್ ಆಯಿತು. ಇಲ್ಲೂ ಕೂಡ ಅಷ್ಟೇ ಫ್ರೆಂಡ್ಸ್, ಪ್ರತಿಯೊಂದು ಕಂಬಗಳು ಕೂಡ ಸಮವಾಗೇ ಬರಬೇಕು, ಅವಾಗ ಮಾತ್ರ ಡಿಸೈನ್ ಸೇಮ್ ಆಗಿರುತ್ತೆ. ಇನ್ನೊಂದೇನೆಂದರೆ, ಒಂದು ಸೀರೆ ಸ್ಟಾರ್ಟ್ ಮಾಡಿಕೊಂಡಾಗ ನೀವು ಎಷ್ಟು ಕಂಬ ಹಾಕಿರ್ತೀರೋ ಒಂದು ಆರ್ಚಿಗೆ, ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಕೌಂಟಿಂಗಲ್ಲಿ ನಾವು ಕಂಬಗಳನ್ನು ಮಾಡ್ಕೋಬೇಕು. ಅವಾಗ ಮಾತ್ರ ಎಲ್ಲ ಆರ್ಚ್ ಸೈಜ್ಗಳು ಒಂದೇ ಸಮವಾಗಿ ಬರುತ್ತೆ.
ಇವಾಗ ನೋಡಿ, ಆರು ಕಂಬ ಕಂಪ್ಲೀಟ್ ಆದಮೇಲೆ ಥ್ರೆಡನ್ನು ಸ್ವಲ್ಪ ಮೇಲ್ ಮಾಡ್ಕೋತೀನಿ. ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಇದು ಬೇಕು ಅಂದರೆ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ ಹಾಗೆ ಕೂಡ ಕಂಟಿನ್ಯೂ ಮಾಡ್ಬೋದು. ಬೀಡ್ ಹಾಕಿದ ಮೇಲೆ ಸೂಜಿ ಮೇಲೆ ಒಂದ್ಸಲ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಹೋಲ್ಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಅದಾದಮೇಲೆ ಟೂ ಚೈನ್ಸ್, ಈ ಗ್ಯಾಪ್ ಒಳಗಡೆ ಲಾಕ್. ಇವಾಗ ಮತ್ತೆ ಒಂದು ಪಿಕಾಟ್ ಆಯಿತು. ಇದೇ ಥರ ಮತ್ತೆ ನೆಕ್ಸ್ಟ್ ಹೋಲ್ ಇದೆಯಲ್ಲ, ಪ್ರತಿಯೊಂದು ಹೋಲ್ಗೂ ಕೂಡ ನಾವು ಡಬಲ್ ಕ್ರೋಶ ಕಂಬಗಳನ್ನು ಮಾಡಿಕೊಂಡು ಟೂ ಚೈನ್ ಹಾಕಿ ಪಿಕಾಟ್ಗಳನ್ನು ಮಾಡ್ತಾ ಹೋಗಬೇಕು. ಅರ್ಥ ಆಯಿತು ಅನ್ಕೋತೀನಿ ಡಿಸೈನು. ಇದು ಮಾತ್ರ ನೀವು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ಸೀರೆ ಕುಚ್ಚು ಮಾಡ್ಕೊಳ್ಳೋರು ಎಲ್ಲ ಕಂಬಗಳು ಒಂದೇ ಸಮವಾಗಿ ಬರಬೇಕು. ಹಾಗೆ ಇಲ್ಲಿ ಥ್ರೆಡ್ ಕೂಡ ಜಾಸ್ತಿ ಲೂಸಾಗಿ ಬಿಟ್ಕೋಬಾರ್ದು. ನಾವು ಟೈಟಾಗಿದ್ದರೆ ಮಾತ್ರ ಕಂಬಗಳು ನೀಟಾಗಿ ಬರುತ್ತೆ, ಆರ್ಚ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದೇನೆಂದರೆ ಎಲ್ಲ ಕಂಬಗಳ ಸೈಜ್ಗಳು ಒಂದೇ ಸಮವಾಗಿ ಬರಬೇಕು. ಹಾಗೆ ಕೌಂಟಿಂಗ್ ಕೂಡ ಸೇಮ್ ಇರಬೇಕು ಎಲ್ಲ ಕಂಬಗಳು. ಒಂದು ಕಂಬ ಹನ್ನೊಂದಿದ್ರೆ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಎಲ್ಲ ಕಂಬಗಳು ಹನ್ನೊಂದು ಕಂಬಗಳನ್ನೇ ಮಾಡ್ಕೋಬೇಕು ಎಲ್ಲ ಆರ್ಚ್ಗಳಿಗೂ. ಒಂದು ಆರ್ಚನ್ನು ಕಂಪ್ಲೀಟಾಗಿ ತೋರಿಸಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಪೂರ್ತಿ ಸೀರೆಯನ್ನು ಕಂಪ್ಲೀಟ್ ಆದಮೇಲೆ ಕೂಡ ತೋರಿಸ್ತೀನಿ ಯಾವ ಥರ ಬಂದಿದೆ ಫೈನಲ್ ಲುಕ್ ಅಂತ. ಇದನ್ನು ಎಂಡ್ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ ನೋಡಿ. ಓಕೆ ನೋಡಿ, ಈ ಥರ ಬಂದಿದೆ. ಬೀಡ್ ಹಾಕೋಕ್ಕೂ ಮೊದಲು ಆರು ಕಂಬ, ಬೀಡ್ ಹಾಕಿದ ಮೇಲೆ ಆರು ಕಂಬ. ಇವಾಗ ಇದನ್ನು ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಈ ಲಾಕ್ ಮೇಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಪಕ್ಕದಲ್ಲೇ ಡೈರೆಕ್ಟಾಗಿ ಸೀರೆಗೂ ಕೂಡ ಲಾಕನ್ನು ಮಾಡ್ಕೋಬೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ ಆರ್ಚ್. ಕುಚ್ಚು ಬೇಡ, ಹಾಗೆ ಬೀಡ್ಸ್ ಜಾಸ್ತಿ ಬೇಡ ಅಂದರೆ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಇವಾಗ ಒಂದು ಟೂ ಚೈನ್ ಹಾಕ್ತೀನಿ. ಟೂ ಚೈನ್ ಹಾಕಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇದನ್ನು ಈ ಥರ ಮೇಲ್ಗಡೆ ತಗೋತೀನಿ. ಇವಾಗ ನೋಡಿ, ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಈ ಥರ ಗಮ್ ಹಾಕಿ ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಪ್ರತಿಯೊಂದು ಆರ್ಚ್ಗೂ ನೀವು ಈ ಥರ ಮಾಡಬೇಕಾಗತ್ತೆ. ಈ ಎಕ್ಸ್ಟ್ರಾ ಥ್ರೆಡ್ ಬಂದಿರುತ್ತಲ್ಲ, ಇದನ್ನು ಪ್ರತಿಯೊಂದು ಆರ್ಚ್ಗೂ ಮಾಡಿ ಸ್ವಲ್ಪ ಗಮ್ ಹಚ್ಚಿ ಉಳಿದಿರೋ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇಲ್ಲೂ ಕೂಡ ಹಚ್ಕೊಳ್ಳಿ. ಫಸ್ಟ್ ಒಂದು ಗಂಟು ಹಾಕಿರ್ತೀವಲ್ಲ, ಇಲ್ಲೂ ಕೂಡ ಹಚ್ಕೊಳ್ಳಿ, ಅದು ಬಿಚ್ಕೊಳ್ಳೋದಿಲ್ಲ, ಟೈಟಾಗಿ ಕೂಡುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ ಆರ್ಚು.
ನೋಡಿ, ಇದನ್ನು ಈಗ ಎಲ್ಲಿ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಲ್ಲ ಫೈವ್ ಇಂಚ್ಗೆ ಒಂದು ಅಂತ ಪ್ರತಿಯೊಂದು ಕಡೆನೂ ನಾನು ಮಾಡಿದ ಮೇಲೆ ತೋರಿಸ್ತೀನಿ. ಇಲ್ಲಿ ಪಕ್ಕಪಕ್ಕದಲ್ಲೇ ಮಾಡಿಕೊಂಡ್ರೆ ಈ ಥರ ಸೀರೆ ಪ್ಲೇಟ್ ಮಾಡ್ತೀವಲ್ಲ, ಒಂದ್ರ ಮೇಲೊಂದು ಬೀಳುತ್ತೆ. ಈ ಥರ ದೂರ ಮಾಡ್ಕೊಂಡ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಬೇಕು ಅಂದರೆ ನೀವು ಇದು ದೂರ ಆಯಿತು ಅಂತ ಅನಿಸಿದರೆ ನೀವು ಹತ್ರ ಕೂಡ ಮಾಡ್ಕೊಳ್ಳಿ. ಬೇಕಿದ್ರೆ ನಾನು ಸ್ವಲ್ಪ ದೂರ ಮಾಡ್ಕೊತಿದ್ದೀನಿ. ಮಾಡಿದ ಮೇಲೆ ತೋರಿಸ್ತೀನಿ ಸೀರೆ ಪೂರ್ತಿ ಕಂಪ್ಲೀಟ್ ಆದಮೇಲೆ. ಫ್ರೆಂಡ್ಸ್ ನೋಡಿ, ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ. ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು. ನಿಮಗೆ ಇದು ಜಾಸ್ತಿ ದೂರ ಅನಿಸಿದರೆ ನೀವು ಹತ್ರ ಹತ್ರ ಮಾಡ್ಕೋಬೋದು. ತ್ರೀ ಇಂಚ್ ಅಥವಾ ಫೋರ್ ಇಂಚ್ಗೂ ಕೂಡ ಮಾಡ್ಕೋಬೋದು. ನಾನು ಫೈವ್ ಇಂಚ್ಗೆ ಒಂದು ಆರ್ಚನ್ನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಒಂದು ಆರ್ಚನ್ನು ತುಂಬಾ ಕಂಪ್ಲೀಟಾಗಿ ಅರ್ಥ ಆಗೋ ಥರ ತೋರಿಸಿದ್ದೀನಿ. ಈ ಡಿಸೈನ್ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮಗೆ ಇದು ದೂರ ಅಂತ ಅನಿಸ್ಬೋದು. ನಾವು ನಾವು ಯಾಕೆಂದರೆ ಈ ಥರ ಪ್ಲೇಟ್ಸ್ಗಳನ್ನು ಮಾಡ್ತೀವಲ್ಲ, ಆವಾಗ ಒಂದ್ರ ಪಕ್ಕ ಒಂದು ಬೀಳುತ್ತೆ, ಜಾಸ್ತಿ ಆದರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ ಅಂತ ನಾನು ಸ್ವಲ್ಪ ದೂರ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ಗೆ ಒಂದು ಫೋರ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು, ಯಾಕಂದರೆ ದೂರ ದೂರ ಬರುತ್ತೆ. ಇದಕ್ಕೆ ಓನ್ಲಿ ಒಂಬತ್ತು ಆರ್ಚ್ಗಳು ಮಾತ್ರ ಬಂದಿದೆ. ಇನ್ನು ಅಂದರೆ ಜಾಸ್ತಿ ನೀವು ಹೆಚ್ಚು ಕಡಿಮೆ ಅಂದರೂ ಒಂದು ಹನ್ನೆರಡರಿಂದ ಹದಿಮೂರು ಆದರೂ ಮಾಡ್ಕೋಬೋದು ನಿಮಗೆ ಹತ್ರ ಹತ್ರ ಬೇಕಂದರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಹಾಗೆ ಇಲ್ಲಿ ನಾನು ರಿಂಗ್ ಬೀಡ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ನೀವು ಬೇರೆ ಯಾವುದಾದ್ರೂ ಬೀಡ್ಗಳನ್ನು ಯೂಸ್ ಮಾಡಿಕೊಂಡ್ರೆ ಅದಕ್ಕೂ ಕೂಡ ನೀವು ಈ ಥರ ಡಿಸೈನನ್ನು ಮಾಡ್ಕೋಬೋದು. ಅದು ಕೂಡ ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you friends, thank you for watching. Thank you.